ಶಿಡ್ಲಘಟ್ಟದಲ್ಲಿ ಅದ್ದೂರಿಯಾಗಿ ನಡೆದ ನಾಡಪ್ರಭು ಕೆಂಪೇಗೌಡ ಜಯಂತಿ ಗಮನ ಸೆಳೆದ ಪಲ್ಲಕ್ಕಿ ಉತ್ಸವ ಹಾಗೂ ಕಲಾ ತಂಡಗಳ ಮೆರವಣಿಗೆ. ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯನ್ನ ಶಿಡ್ಲಘಟ್ಟ ತಾಲೂಕಿನಲ್ಲಿ ಭಕ್ತಿ, ಗೌರವ ಹಾಗೂ ಭಾವಪೂರ್ಣ ಸಂಭ್ರಮದೊಂದಿಗೆ ಆಚರಿಸಲಾಯಿತು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ವಿವಿಧ ರಾಜಕೀಯ ಪಕ್ಷಗಳ ಮುಖಂಡರು, ಸರ್ಕಾರಿ ಅಧಿಕಾರಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಕಾರ್ಯಕ್ರಮವನ್ನು ಶಾಸಕರಾದ ಬಿಎನ್ ರವಿಕುಮಾರ್ ದೀಪ ಬೆಳಗಿಸಿ ಉದ್ಘಾಟಿಸಿದ್ರು. ನಂತರ ಮಾತನಾಡಿದ ಅವರು, ನಾಡಪ್ರಭು ಕೆಂಪೇಗೌಡರು ಇಡೀ ಜಗತ್ತಿಗೆ ಮಾದರಿಯಾಗುವಂತಹ ಆಡಳಿತವನ್ನು ನಡೆಸಿದ ಮಹಾಪುರುಷ. ಕೇವಲ ಬಡಾವಣೆ ಅಥವಾ ನಗರ ಯೋಜಕರಲ್ಲ, ಅವರು ಸಾಮಾಜಿಕ ಸಾಮರಸ್ಯದ ದ್ಯೋತಕ ಹಾಗೂ ಆಡಳಿತದ ಮಾದರಿ ನಾಯಕರು. ಸುಮಾರು 1450 ಕೆರೆಗಳ ನಿರ್ಮಾಣ, 13 ಪೇಟೆಗಳ ಸ್ಥಾಪನೆ ಮೂಲಕ ಸಮುದಾಯಗಳ ಪರವಾಗಿ ಕೆಲಸ ಮಾಡಿದ ಶ್ರೇಷ್ಠ ನಾಯಕ ಅಂತ ಹೇಳಿದ್ರು. ಅವರು ಬಸವಣ್ಣ ಮತ್ತು ಇತರ ಮಹಾನಾಯಕರನ್ನ ಸ್ಮರಿಸಿದ್ರು. ತಹಶೀಲ್ದಾರ್ ಗಗನ್ ಸಿಂಧು ಎನ್ ಅವರು ಮಾತನಾಡ್ತಾ, ಕೆಂಪೇಗೌಡರ ದೃಷ್ಟಿಕೋನವೇ ಇಂದಿನ ಬೆಂಗಳೂರು ಮಹಾನಗರದ ಮೂಲ ಶಕ್ತಿ. ಇಂದಿನ ವಿದ್ಯಾರ್ಥಿಗಳು ಕೆಂಪೇಗೌಡರ ಆದರ್ಶಗಳನ್ನ ಅನುಸರಿಸಬೇಕು ಅಂತ ಸಲಹೆ ನೀಡಿದ್ರು. ವಿಶೇಷವಾಗಿ 10ನೇ ತರಗತಿ ಮತ್ತು ಪಿಯುಸಿ ಹಂತದ ವಿದ್ಯಾರ್ಥಿಗಳಿಗೆ ಸಕಾರಾತ್ಮಕ ದೃಷ್ಟಿಕೋನ ಮತ್ತು ಸಾಧನೆ ಪ್ರೇರಣೆ ನೀಡುವಂತಹ ಮಾತುಗಳನ್ನು ಹೇಳಿದ್ರು. ಶಿಡ್ಲಘಟ್ಟ ಪೊಲೀಸ್ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಮಾತನಾಡಿ, ನಾಡಪ್ರಭು ಕೆಂಪೇಗೌಡರು ಶಾಂತಿಯು ಮತ್ತು ಸಮಾನತೆಗಾಗಿ ದುಡಿದ ಶ್ರೇಷ್ಠ ನಾಯಕ. ಬೆಂಗಳೂರು ಇಂದು ತಾಂತ್ರಿಕವಾಗಿ ಅಭಿವೃದ್ಧಿಗೊಂಡು ಮಹಾನಗರವಾಗಿ ಬೆಳೆದಿರೋದಕ್ಕೆ ನಾಡಪ್ರಭು ಕೆಂಪೇಗೌಡರ ದೂರದೃಷ್ಟಿಯೇ ಕಾರಣ. ಅವರ ಚಿಂತನೆ ಇಂದು ಎಲ್ಲರಿಗೂ ಮಾರ್ಗದರ್ಶಕವಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದ ಅಂಗವಾಗಿ ತಾಲೂಕು ಮಟ್ಟದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ವೇದಿಕೆ ಕಾರ್ಯಕ್ರಮದ ಬಳಿಕ ಮಯೂರ ವೃತ್ತದ ಚಿಂತಾಮಣಿ ರಸ್ತೆಯ ಕೆಂಪೇಗೌಡರ ಪುತ್ಥಳಿಗೆ ಹೂಮಾಲೆ ಅರ್ಪಿಸಿ ಪಲ್ಲಕ್ಕಿಯ ಮೆರವಣಿಗೆಯು ನಗರವಾಸಿಗಳ ಗಮನ ಸೆಳೆಯಿತು. ಬೃಹತ್ ಸಂಭ್ರಮದ ಪಲ್ಲಕ್ಕಿ ಉತ್ಸವದಲ್ಲಿ ನೃತ್ಯ, ಹವ್ಯಾಸಿ, ವಿವಿಧ ಕಲಾ ತಂಡಗಳ ಪ್ರದರ್ಶನ ಭಕ್ತಿ ಹಾಗೂ ಸಂಸ್ಕೃತಿಯ ವೈಭವವನ್ನೇ ಮೆರೆದಿತ್ತು. ಈ ಮೆರವಣಿಗೆಯಲ್ಲಿ ಶಾಸಕ ಬಿಎನ್ ರವಿಕುಮಾರ್, ಕಾಂಗ್ರೆಸ್ ಮುಖಂಡ ಹಾಗೂ ಕೆಪಿಸಿಸಿ ಸಂಯೋಜಕ ರಾಜೀವ್ ಗೌಡ, ಬಿಜೆಪಿ ಚಿಕ್ಕಬಳ್ಳಾಪುರ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ, ಬಿಜೆಪಿ ಗ್ರಾಮಾಂತರ ಮಂಡಲಾಧ್ಯಕ್ಷ ಸಿಕಲ್ ಆನಂದಗೌಡ, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಸೇರಿದಂತೆ ವಿವಿಧ ಸಮುದಾಯದ ಗಣ್ಯರು ಭಾಗವಹಿಸಿದ್ರು. ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಡೆದ ನಾಡಪ್ರಭು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಹೇಮಾವತಿ, ಬಿಒ ನರೇಂದ್ರ ಕುಮಾರ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಂಕ್ ಮುನಿಯಪ್ಪ, ನಗರಸಭಾ ಅಧ್ಯಕ್ಷ ವೆಂಕಟಸ್ವಾಮಿ, ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯ ಮೇಲೂರು ಮಂಜುನಾಥ್, ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಎಪಿಎಂಸಿ ಮಾಜಿ ಅಧ್ಯಕ್ಷ ಹುಜುಗೂರು ರಾಮಣ್ಣ, ತಾಲೂಕು ಪಂಚಾಯತ್ ಮಾಜಿ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಒಕ್ಕಲಿಗರ ಸಂಘದ ಅಧ್ಯಕ್ಷ ನಾರಾಯಣಸ್ವಾಮಿ, ಯುವಸೇನೆ ಅಧ್ಯಕ್ಷ ಜೆಎಸ್ ವೆಂಕಟಸ್ವಾಮಿ, ಖಜಾಂಚಿ ಲಕ್ಷ್ಮೀನಾರಾಯಣ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಹಾಗೂ ರಾಜ್ಯ ಸಮಿತಿಯ ಕಾರ್ಯದರ್ಶಿ ಕೆಎನ್ ಸುಬ್ಬಾರೆಡ್ಡಿ, ತಾದೂರು ರಘು, ಡಾಕ್ಟರ್ ಸತ್ಯನಾರಾಯಣ ರಾವ್, ಕೃಷಿಕ ಸಮಾಜದ ಮಾಜಿ ಅಧ್ಯಕ್ಷ ವೈ ಹುಣಸೇನಹಳ್ಳಿ ಮಂಜುನಾಥ್ ರೆಡ್ಡಿ ಹಾಗೂ ವಿವಿಧ ಇಲಾಖಾ ಅಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು, ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಮೂಲಕ ನಾಡಪ್ರಭು ಕೆಂಪೇಗೌಡರ ಆದರ್ಶಗಳನ್ನ ಮುಂದಿನ ಪೀಳಿಗೆಗೆ ಪರಿಚಯಿಸುವ ನಿಟ್ಟಿನಲ್ಲಿ ಶಿಡ್ಲಘಟ್ಟದಲ್ಲಿ ಒಂದು ಸಾರ್ಥಕ ಹಬ್ಬವನ್ನ ಕಾಣುವಂತಾಯಿತು. ವರದಿ ನಂದಿರಾಜೆ, ಶಿಡ್ಲಘಟ್ಟ.
ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಇಡೀ ಜಗತ್ತಿನಲ್ಲಿ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತಿಯ ಶುಭಾಶಯಗಳ ಮೊದಲನೇದಾಗಿ ಹೇಳ್ತಾ, ಇವತ್ತು ಇಡೀ ಜಗತ್ತಿನಲ್ಲಿ ಇವತ್ತು ಈ ಒಂದು ಜಯಂತಿ ಆಚರಣೆ ಮಾಡಲಿಕ್ಕೆ ಕಾರಣ ನಾಡಪ್ರಭು ಕೆಂಪೇಗೌಡರ ಒಂದು ಆಡಳಿತ ಅವಧಿಯಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಇವತ್ತು ಸುಮಾರು 500 ವರ್ಷಗಳಾದರೂ ಇವತ್ತು ಅದನ್ನು ಗಮನದಲ್ಲಿಟ್ಕೊಂಡು ರಾಜ್ಯ ಸರ್ಕಾರ ಇರ್ಬೋದು, ಪ್ರತಿಯೊಬ್ಬರು ಇವತ್ತು ಈ ನಾಡಪ್ರಭು ಕೆಂಪೇಗೌಡರ ಒಂದು ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಅವರ ಒಂದು ಅಧಿಕಾರ ಅವಧಿಯಲ್ಲಿ ಅವರು ಮಾಡಿರ್ತಕ್ಕಂಥದ್ದು ಏನಿವತ್ತು ಬೆಂಗಳೂರು, ಇವತ್ತು ಬೆಂಗಳೂರನ್ನ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಕಲ್ಲಾಕಿ ಮಹಾನಗರಕ್ಕೆ ಅಡಿಪಾಯ ಹಾಕಿರ್ತಕ್ಕಂಥವ್ರು ನಾಡಪ್ರಭು ಕೆಂಪೇಗೌಡರು. ಇವತ್ತು ಇಡೀ ಜಗತ್ತಿನಲ್ಲಿ ಅತಿ ವೇಗವಾಗಿ ಬೆಳೀತಾ ಇರ್ತಕ್ಕಂಥ ನಗರ ಇವತ್ತು ನಮ್ಮ ಬೆಂಗಳೂರು. ಆ ಒಂದು ಬೆಂಗಳೂರು ನಗರ ಮತ್ತು ಈ ರಾಜ್ಯದಲ್ಲಿ ಹುಟ್ಟಿರ್ತಕ್ಕಂಥ ಆ ಸಮುದಾಯದ ಈ ರಾಜ್ಯದ ಜನತೆ ಇವತ್ತು ಗೌರವ ಒಂದು ಹೆಮ್ಮೆಯಿಂದ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಹೇಳ್ಕೊಳ್ಳೋಕ್ಕೆ ನಮ್ಮೆಲ್ಲರ ಒಂದು ಹೆಮ್ಮೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಏನಿವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಿವತ್ತು ಸುಮಾರು ವರ್ಷಗಳ ಇತಿಹಾಸ ನಾವು ನೋಡಿದಾಗ ಹಲವಾರು ಮಹನೀಯರು, ಇವತ್ತು ಬಸವಣ್ಣನವರು ಇರ್ಬೋದು, ನಾಡಪ್ರಭು ಕೆಂಪೇಗೌಡರು ಇರ್ಬೋದು, ಹಲವಾರು ಮಹಾನ್ ನಾಯಕರುಗಳು ಅವರ ಹೆಸರು ಈ ಭೂಮಿ ಮೇಲೆ ಶಾಶ್ವತ ಉಳಿ ಕಾರಣ ಅವರ ಒಂದು ಅಧಿಕಾರ ಅವಧಿಯಲ್ಲಿ ಎಲ್ಲ ಸಮುದಾಯಗಳ ಪರವಾಗಿ ಅವರು ಕೆಲಸ ಮಾಡಿದ್ರು. ಇವತ್ತು ಪ್ರಾಸ್ತಾವಿಕವಾಗಿ ನಮ್ಮ ತಹಸೀಲ್ದಾರ್ ಸ್ವಾಮಿಯವರು ಹೇಳಿದ್ರು, ಕಾಲದಲ್ಲೇ ಸುಮಾರು 1450 ಕೆರೆಗಳನ್ನು ಕಟ್ಟಿಸಿರ್ತಕ್ಕಂಥದ್ದು. ಇವತ್ತು ಬೆಂಗಳೂರಿನಲ್ಲಿ ವರ್ತಕರಿಗೆ, ಎಲ್ಲ ಸಮುದಾಯಕ್ಕೂ ವರ್ತಕರಿಗೆ ಇವತ್ತು ಪೇಟೆ 13 ಪೇಟೆಗಳನ್ನ ಕಟ್ಟಿರ್ತಕ್ಕಂಥ ಕೆಂಪೇಗೌಡರು ಅಂದ್ರೆ 500 ವರ್ಷಗಳ ಮೊದಲೇ ಎಲ್ಲ ಸಮುದಾಯಗಳ ಪರವಾಗಿ ಅವರು ಕೆಲಸ ಮಾಡಿದ್ದಾರೆ. ನಮ್ಮ ರಾಜ್ಯದ ಪ್ರತಿಯೊಬ್ಬ ರಾಜಕಾರಣಿ, ದೇಶದಲ್ಲಿರ್ತಕ್ಕಂಥ ರಾಜಕಾರಣಿಗಳು ಮತ್ತು ಸರ್ಕಾರಿ ನೌಕರರು ಇವತ್ತು ನಾವು ಸಹ ಎಲ್ಲ ಸಮುದಾಯದ ಪರವಾಗಿ ಕೆಲಸ ಮಾಡಿದಾಗ ಅವರ ಹೆಸರು ಶಾಶ್ವತವಾಗಿ ಉಳಿತೈತೆ ಅನ್ನೋದಕ್ಕೆ ಇದೊಂದು ನಿದರ್ಶನ. ಮತ್ತು ಕೆಂಪೇಗೌಡರು ಎಲ್ಲ ಮಹನೀಯರ ತತ್ವ ಆದರ್ಶಗಳು ನಾವು ಅಳವಡಿಸ್ಕೊಂಡು ಇವತ್ತು ಈ ಸಮಾಜಕ್ಕೆ ಒಳ್ಳೇದು ಮಾಡ್ಬೇಕಂತ ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಎಲ್ರಿಗೂ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂಥ ತಾಲೂಕಿನ ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ನಮ್ಮ ತಾಲೂಕಿನ ಎಲ್ಲ ಇಲಾಖೆ ಅಧಿಕಾರಿಗಳಿಗೂ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ಒಂದು ಸಹ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಯಾವುದೇ ಸೌಲಭ್ಯಗಳಿಲ್ಲ. ನಮ್ಮ ಪುಟ್ಟು ಆಂಜನಪ್ಪ ಹೇಳ್ದಂಗೆ ಯಾವುದೇ ಒಂದು ಕಂಪ್ಯೂಟರ್ ಇರಲಿಲ್ಲ. ಆದರೂ ಕೂಡ 500 ವರ್ಷಗಳ ಹಿಂದೆ ಎಲ್ಲ ಕುಲ ಬಾಂಧವರಿಗೆ, ಎಲ್ಲ ಕುಲಕ್ಕೆ ಪೇಟೆಗಳನ್ನು ಕಟ್ಟಿ, ಎಲ್ಲ ಸಮಾಜಕ್ಕೆ ಕೆಲಸವನ್ನು ಕೊಟ್ಟು, ವ್ಯಾಪಾರಕ್ಕೆ ಕೊಟ್ಟು, ಇವತ್ತು ಏನು ನಾಡಪ್ರಭು ಕೆಂಪೇಗೌಡರು ನಮ್ಮ ದಿಕ್ಸೂಚಿ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕುಲಬಾಂಧವರು ಇವತ್ತು ವಿಧಾನಸೌಧದಲ್ಲಿ ಇರ್ತಕ್ಕಂಥ ಶಿಡ್ಲಘಟ್ಟದಲ್ಲಿ ಕೂಡ ಸಾಕಷ್ಟು ಯುವಕರು ಇವತ್ತು ಎಲ್ಲ ತಂತ್ರಜ್ಞಾನ ನಮ್ಮ ಕೈಯಲ್ಲಿದೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ನಮ್ಮ ಶಿಡ್ಲಘಟ್ಟನ ಕೂಡ ಅತಿ ದೊಡ್ಡ ಮಟ್ಟಕ್ಕೆ ರೇಷ್ಮೆ ನಗರನ ನಾವು ಕೂಡ ಕರ್ನಾಟಕದಲ್ಲಿ ಕೂಡ ಎತ್ತಿಡಬೇಕು. ಈ ದಿನ ಏನು ಎಲ್ಲ ನಾವೆಲ್ಲ ಕುಲಬಾಂಧವರು ಆಚರಣೆ ಮಾಡ್ತಾ ಇದ್ದೀವಿ, ಒಂದು ಆದರ್ಶ ಆಗ್ಬೇಕು ಅಂತೇಳಿ ಈ ಒಂದು ವಿಷಯ ನಾವತ್ತು ನಮ್ಮ ಕುಲಬಾಂಧವರು ಎಲ್ರಿಗೂ ಇವತ್ತು ಕೆಂಪೇಗೌಡರ ದಿನ ಆಚರಣೆಯನ್ನ ಶುಭಾಶಯಗಳನ್ನು ಹೇಳ್ತಾ ಈ ಒಂದು ಎರಡು ಮಾತು ಆಡಕ್ಕೆ ಅವಕಾಶ ಕೊಡುವಂತ ಎಲ್ಲ ಕುಲಬಾಂಧವರಿಗೆ ನಮಸ್ಕಾರ, ಧನ್ಯವಾದಗಳು.
ಯಾವುದೇ ಒಂದು ಜಾತಿ ಭೇದ ಇರಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲ ಜನಾಂಗದವರು ಕೂಡ ನಮ್ಮ ಕೆಂಪೇಗೌಡ ಜಯಂತಿ ಬಗ್ಗೆ ನಾವೆಲ್ಲರೂ ಕೂಡ ಆಗಮಿಸಿದ್ದಾರೆ. ತಮ್ಗೆಲ್ರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನ ತಿಳಿಸೋಕೆ ಇಷ್ಟಪಡ್ತೀನಿ. ಈಗ ನಾವೆಲ್ಲ ಕೆಂಪೇಗೌಡ ಜಯಂತಿನ ಆಚರಣೆ ಮಾಡ್ಕೊಂಡ್ ಬರ್ತಾ ಇದೀವಿ. ಅದ್ರ ಉದ್ದೇಶ ಏನಪ್ಪಾ ಅಂತಂದ್ರೆ, ಕೆಂಪೇಗೌಡರು ಇವತ್ತು ಇಡೀ ಪ್ರಪಂಚದಲ್ಲೇ ಹೇಳ್ತಾರೆ, ಅವರು ಒಂದು ಮಾಡಿರುವಂತ ಒಂದು ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಅವರ ಒಂದು ಸಾಧನೆ ಇರ್ಬೋದು, ಆ ವಿಚಾರಗಳನ್ನ ನಾವುಗಳು ಇವತ್ತು ಈ ಕೆಂಪೇಗೌಡ ಜಯಂತಿ ಆಚರಣೆ ಮಾಡೋದ್ರ ಮುಖಾಂತರ ನಮ್ಮ ಶಿಡ್ಲಘಟ್ಟದಲ್ಲಿರುವಂತ ಪ್ರತಿಯೊಬ್ಬ ನಮ್ಮ ಕುಲಬಾಂಧವರಿಗೂ ನಾನು ಹೇಳೋದೇನಂದ್ರೆ, ಶಿಡ್ಲಘಟ್ಟದಲ್ಲಿ ಪ್ರತಿಯೊಂದು ಗಲ್ಲಿ ಗಲ್ಲಿನಲ್ಲಿ, ಪ್ರತಿಯೊಂದು ಹಳ್ಳಿ ಹಳ್ಳಿನಲ್ಲೂ ಕೂಡ ನಾವು ಕೆಂಪೇಗೌಡರ ಒಂದು ಅವರ ಏನು ಸಾಧನೆಗಳಿದೆ ಅವ್ರನ್ನ ನೋಡಿ ನಮ್ಮ ಹಳ್ಳಿ ಹಳ್ಳಿನಲ್ಲೂ ಕೂಡ ಒಬ್ಬ ಮರಿ ಕೆಂಪೇಗೌಡರು ಹುಟ್ಟಬೇಕು. ಅವರು ಮಾಡುವಂತ ಸಾಧನೆಗಳನ್ನ ನಾವೆಲ್ಲ ಕೂಡ ಎತ್ತಿಡಿಬೇಕು.
ಇನ್ನಷ್ಟು ನಾವು ಕೂಡ ಸಾಧನೆಗಳನ್ನ ಮಾಡಬೇಕು ಅನ್ನೋ ಒಂದು ಕಿವಿ ಮಾತನ್ನ ಈ ಒಂದು ಸಂದರ್ಭದಲ್ಲಿ ಹೇಳ್ತಿದ್ದೀನಿ. ಕೆಂಪೇಗೌಡರು ನಮ್ಮ ಬೆಂಗಳೂರಿನ ಯಲಹಂಕದಲ್ಲಿ ಜನಿಸಿದವರು. ಅವರು ಕೂಡ ಹಳ್ಳಿನಲ್ಲಿ ಜನಿಸಿದಂತವ್ರು. ಹಳ್ಳಿನಲ್ಲಿ ಹುಟ್ಟಿ ಇಡೀ ಪ್ರಪಂಚನ ನಮ್ಮ ಕುಲನ ಮಾತಾಡುವಷ್ಟು ಮಟ್ಟಿಗೆ ಅವರು ಸಾಧನೆಗಳನ್ನ ಮಾಡಿದ್ದಾರೆ. ನೋಡಿ, ಈ ವೈಭೋಗ, ಈ ಒಂದು ಸಂಭ್ರಮ ಇವತ್ತೇನಾಗಿದೆ ಅಂತಂದ್ರೆ ನಮ್ಗೆಲ್ರಿಗೂ ಸಂತೋಷ ಆಗುತ್ತೆ. ಗರ್ವದಿಂದ ಹೇಳ್ಬೋದು, ನಾವು ಕೆಂಪೇಗೌಡರ ಕುಲದಲ್ಲಿ ಹುಟ್ಟಿದ್ದೀವಿ. ಇವತ್ತು ಎಲ್ಲೇ ಹೋದ್ರು ಕೂಡ ಕೆಂಪೇಗೌಡರ ಕುಲ, ಕೆಂಪೇಗೌಡರ ಒಂದು ಇದು ಅಂತಂದ್ರೆ ಒಂಥರ ಹೇಳ್ಕೊಳಕ್ಕೆ ಒಂಥರ ಹೆಮ್ಮೆ ಆಗುತ್ತೆ. ಅವ್ರು ಮಾಡುವಂತ ಸಾಧನೆಗಳು ಇಡೀ ಬೆಂಗಳೂರಿನಲ್ಲಿ ಯಾವುದೇ ಮೂಲೆಗಳು ಇರ್ಬೋದು, ಉತ್ತರ, ದಕ್ಷಿಣ, ಪಶ್ಚಿಮ ಎಲ್ಲೇ ಒಂದು ಮೂಲೆಗಳಿಗೆ ಹೋದ್ರು ಕೂಡ ಅವರ ಕೊಡುಗೆಗಳು, ಅವರ ಮಾಡುವಂತ ಒಂದು ಪ್ಲಾನಿಂಗು, ಪ್ರತಿಯೊಂದು ಕೆರೆಗಳ ಜೋಡಣೆಗೆ, ಪ್ರತಿಯೊಂದು ಕೂಡ ರಾಜಕಾಲುವೆಗಳು ಅಷ್ಟು ಹಿಂದೆನೆ ಮುಂದೆ ಎಷ್ಟೇ ತೊಂದರೆ ಬಂದ್ರು ಕೂಡ, ಎಷ್ಟೇ ಪ್ರವಾಹ ಬಂದ್ರು ಕೂಡ, ಎಷ್ಟೋ ಊರುಗಳಲ್ಲಿ ಎಷ್ಟೋ, ಇವಾಗ ಎಕ್ಸಾಂಪಲ್ ನಾವು ಚೆನ್ನೈ ನಗರ ನೋಡ್ಬೋದು. ಚೆನ್ನೈ ನಗರ ಒಂದು ಸಾರಿ ಮಳೆ ಬಂತು ಅಂದ್ರೆ ಇಡೀ ಊರು ಊರೇ, ಇಡೀ ಸಿಟಿನ ಮುಳುಗೋಗುತ್ತೆ, ಎಷ್ಟೋ ಜನ ಸಾಯ್ತಾರೆ ಅನ್ನೋ ಒಂದು ಮಾತುಗಳನ್ನ ಕೇಳಿದೀವಿ. ಆದ್ರೆ ಬೆಂಗಳೂರಿನಲ್ಲಿ ಎಂತ ಹೆವಿ ಮಳೆ ಆದ್ರೂ ಕೂಡ ವ್ಯವಸ್ಥಿತವಾಗಿದೆ. ಆದ್ರೂ ಕೂಡ ಜನಸಂಖ್ಯೆ ಹೆಚ್ಚಾಗಿರೋದ್ರಿಂದ ಮಳೆ ಬಂದಾಗ ನೀರು ನಿಲ್ಬೋದು, ಆದ್ರೂ ಕೂಡ ನೆಕ್ಸ್ಟ್ ಡೇ ಎಲ್ಲ ನೀರು ಕೂಡ ಅಲ್ಲಿ ಎಲ್ಲ ಒಂದ್ ಕಡೆ ಹರಿದೋಗುತ್ತೆ. ಅದು ನಮ್ಮ ಕೆಂಪೇಗೌಡರು ಮಾಡಿರುವಂತ ಒಂದು ಸಾಧನೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೆಂಗಳೂರು ಅಂತಂದ್ರೆ ಗಾರ್ಡನ್ ಸಿಟಿ ಅಂತಾರೆ, ಗೋಲ್ಡನ್ ಸಿಟಿ ಅಂತಾರೆ. ಆ ಒಂದು ಬೆಂಗಳೂರಿಗೆ ಹತ್ತಿರದಲ್ಲಿ ನಾವು ಹುಟ್ಟಿರೋದೇ ಒಂದು ನಮ್ಮ ಪುಣ್ಯ, ಒಂದು ಹೆಮ್ಮೆ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಕೆಂಪೇಗೌಡರ ಸಾಧನೆಗಳು ಹೇಳ್ತಾ ಹೋದ್ರೆ ಒಂದು ದಿನ ಎಲ್ಲ ಹೇಳಿದ್ರು ಸಾಕಾಗೋದಿಲ್ಲ. ವಿಶೇಷವಾಗಿ ಕೆಂಪೇಗೌಡ ಜಯಂತಿನ, ಈ ಒಂದು ಕೆಂಪೇಗೌಡ ಆಚರಣೆನ ನಮ್ಮ ಇಲ್ಲಿ ಕಮಿಟಿಯವರು ಯಾರಿದ್ದಾರೆ, ಅವರು ಯಾವುದೇ ಪಕ್ಷ ಭೇದ ಇಲ್ಲದೆ ಬಹಳ ಅದ್ದೂರಿಯಾಗಿ ಸುಮಾರು ವರ್ಷಗಳಿಂದ ನಡ್ಸ್ಕೊಂಡು ಬರ್ತಾ ಇರ್ತಾರೆ. ಆ ಭಗವಂತ ಆ ಕಮಿಟಿಯವರಿಗೆ ಮತ್ತಷ್ಟು ಶಕ್ತಿ ಕೊಡ್ಲಿ. ಈಗ ಏನು ಈ ಹಬ್ಬ ಸಡಗರಗಳನ್ನ ಆಚರಣೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಬೆನ್ನೆಲುಬಾಗಿ ನಿಲ್ತೀವಿ. ಏನು ನಮ್ಮ ಕೆಂಪೇಗೌಡರ ಒಂದು ಇಲ್ಲಿ ಒಂದು ಸ್ಮರಕ ಇಲ್ಲಿರ್ಬೇಕು, ಕೆಂಪೇಗೌಡರ ಒಂದು ಸಮುದಾಯ ಭವನ, ಮತ್ತೆ ಕೆಂಪೇಗೌಡರ ಒಂದು ಚೌಲ್ಟ್ರಿ, ಕೆಂಪೇಗೌಡರ ಒಂದು ಇಲ್ಲಿ ಒಂದು ಸ್ಮರಕ ಈಗ ಬೆಂಗಳೂರಲ್ಲಿ ಹೆಂಗಿದೆ ಅದೇ ರೀತಿಲಿ ಇಲ್ಲಿ ಒಂದಷ್ಟು ಅವರ ಹೆಸರನ್ನ ಹೇಳುವಂತ ಒಂದಷ್ಟು ಕಟ್ಟಡಗಳು, ಒಂದಷ್ಟು ಕೆಲಸಗಳು ಮುಂದೆ ಬರಲಿ. ಅವ್ರು ಮಾಡೋದಕ್ಕೆ ನಮ್ಮ MLA ಇರ್ಬೋದು, ನಮ್ಮ ಎಲ್ಲ ಅಧಿಕಾರಿಗಳಿಗೂ ಕೂಡ ನಾವೆಲ್ಲರೂ ಕೂಡ ಸಹಕಾರಿಯಾಗಿ ನಿಲ್ಲೋಣ. ಪಕ್ಷಾತೀತವಾಗಿ ನಾವು ನಿಂತು ನಮ್ಮ ಕೆಂಪೇಗೌಡರನ್ನ ಹೆಸರು ಅಂತ ಕೆಲಸಗಳನ್ನ ನಾವೆಲ್ಲರೂ ಮಾಡೋಣ ಅಂತ ಹೇಳ್ತಾ, ಎಲ್ಲ ಯುವಕರಿಗೂ ಮತ್ತೊಮ್ಮೆ ಹೇಳೋದು ಅಂದ್ರೆ ಏನಂದ್ರೆ, ನಾವು ಕೆಂಪೇಗೌಡ ಜಯಂತಿ ಆಚರಣೆ ಮಾಡೋದು ಹೆಚ್ಚಲ್ಲ, ಮುಂದಿನ ವರ್ಷದಲ್ಲಿ ನಮ್ಮಿಲ್ಲಿ ಕೆಂಪೇಗೌಡರ ಹೆಸರು ಅಂತ ಒಂದು ಕಟ್ಟಡನ ಇಲ್ಲಿ ನಿರ್ಮಾಣ ಮಾಡುವಂತ ಕೆಲಸಕ್ಕೆ ನಾವೆಲ್ಲರೂ ಕೂಡ ಕೈ ಹಾಕೋಣ ಅಂತ.
ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು, ನಮಸ್ಕಾರ.
ನಮ್ಮ ಜೀವನದಲ್ಲಿ ಹೇಗಿರಬೇಕು ಅಂತ ಕಲ್ಪಿಸಿದ್ರು. ಬೆಂಗಳೂರು ನಿರ್ಮಾಣ, ಅಭಿವೃದ್ಧಿ ಹೇಗೆ ಮಾಡ್ಬೇಕಂತ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಹಾಗೆ ನಮ್ಮ ಜೀವನದಲ್ಲೂ ನಾವು ಹೇಗೆ ಮುಂದೆ ಸಾಗಬೇಕು, ಹೇಗೆ ಮಾಡ್ಬೇಕು ಅನ್ನೋದು ಭವಿಷ್ಯದಲ್ಲಿ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. 10th standard, PUC ಅಲ್ಲಿ ಮಕ್ಕಳು ಇವಾಗ ಒಳ್ಳೆ ಮಾರ್ಕ್ಸ್ ತಂದಿದ್ರೆ ಒಂದ್ ದಿವಸದ ಕರ್ತವ್ಯ ಅಲ್ಲ ಅದು. ಅವ್ರ ಜೀವನದಲ್ಲಿ ಹೇಗೆ ಓದ್ಬೇಕು, ಹೇಗೆ ಮುನ್ನಡಿಬೇಕಂತ ಕೆಂಪೇಗೌಡರ ಮಾರ್ಗದರ್ಶನದಲ್ಲಿ ಅವ್ರ ಮುಂದೆ ಸಾಗಲಿ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಆಶೀರ್ವದಿಸ್ತೀನಿ. ಮತ್ತೆ ಎಲ್ಲರಿಗೂ ಧನ್ಯವಾದಗಳು. ಕೆಂಪೇಗೌಡ ಜಯಂತಿಯ ಶುಭಾಶಯಗಳು.
ಅವರ ಜಯಂತಿ ಅಂಗವಾಗಿ ಒಬ್ಬ ಸಮಾಜಕ್ಕೆ ಸೀಮಿತವಾಗಿ ಬೆಳೆದಂತ ವ್ಯಕ್ತಿ ಅಲ್ಲ ಇವರು. ಬೆಂಗಳೂರು ಕಟ್ಟಬೇಕಾದ್ರೆ ನಾನಾ ರೀತಿ ಮಾಗಡಿ ರೋಡು, ಬೆಂಗಳೂರು ಕೆಂಗೇರಿ ಗೇಟು, ಹಲಸೂರು, ಯಲಹಂಕ, ಸುಮಾರು ದ್ವಾರ ಬಾಗಿಲುಗಳಿದ್ವು. ಆಮೇಲೆ ಅಲ್ಲಿ ರೈತ ಪಿತಾಪಿ ಜನಗಳಿದ್ರು ಕೂಡ ಅಲ್ಲಿ ಕೆರೆಗಳಿದ್ದು ಕೆರೆಗಳನ್ನ ಕಟ್ಟಿಸಿ, ಮತ್ತೆ ಗದ್ದೆಗಳೆಲ್ಲ ಇದ್ವು ಅಲ್ಲಿ. ಇವಾಗೆಲ್ಲ ಮನೆಗಳು ಬೆಳ್ಕೊಂಡ್ಬಿಟ್ಟವೆ. ಮತ್ತು ಇವತ್ತೇನಾದ್ರೂ ಕೆಂಪೇಗೌಡರು ಒಂದು ಬೆಂಗಳೂರನ್ನ ಕಟ್ಟದ ಹೋಗಿದ್ರೆ ಇವತ್ತು ರಾಜಧಾನಿ ಇಷ್ಟು ಬೆಳ್ಳಿಕ್ಕೆ, ತಂತ್ರಜ್ಞಾನವಾಗಿ, ತಾಂತ್ರಿಕವಾಗಿ ಬೆಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅದರಿಂದ ಎಲ್ಲರೂ ಕೂಡ ಏನು ಮಹಾನ್ ಪ್ರಭು ನಾಡ ಪ್ರಭು ಕೆಂಪೇಗೌಡರನ್ನ ಆದಿಯಾಗಿ ಎಲ್ಲ ಸರ್ವ ಜನಾಂಗದ ಏನು ಶಾಂತಿಯ ತೋಟ ಅಂತ ಹೇಳ್ತೀವಿ ನಾವು, ಎಲ್ಲ ಸಮ ಸಮಾಜಗಳನ್ನ ಕರ್ಕೊಂಡೋಗಂತ ಪ್ರಯತ್ನ ಮಾಡಿದ್ದಕ್ಕೆ ಇವತ್ತು ಬೆಂಗಳೂರು ಕಟ್ಟಲಿಕ್ಕೆ ಸಾಧ್ಯ. ಇಲ್ಲ ಹೋಗಿದ್ರೆ ಒಂದೇ ಸಮಾಜ ಅನ್ನೋ ಒಂದು ಭಾವನೆಗಳು ಇರ್ಲಿಲ್ಲ ಕಾಲದಲ್ಲೆಲ್ಲ. ಪಾಳೆಗಾರಿಕೆ ಇರೋರ್ನ ಪಾಳೆಗಾರಿಕೆ ಓಡಿಸಿದ್ರು, ದೌರ್ಜನ್ಯ ಮಾಡೋರ್ನ ದೌರ್ಜನ್ಯ ಮಾಡೋರ್ನ ಓಡಿಸಿದ್ರು. ಸಮಾಜ ಕಟ್ಟಬೇಕಾದ್ರೆ ಬೆಂಗಳೂರಿನ ಸುಶೀಲಿತವಾಗಿ ಸಮಾಜ ರಾಜಧಾನಿಯಾಗಿ ಬೆಳಿಬೇಕು ಅಂತ ಹೇಳಿ ಕಟ್ಟಂತ ಪುಣ್ಯಾತ್ಮ ಕೆಂಪೇಗೌಡ ಅವರ ಇವತ್ತು ಅವರನ್ನ ಜೀವನ ಚರಿತ್ರೆಯಲ್ಲಿ ಇವತ್ತು ಸ್ಮರಿಸುತ್ತಾ ನನಗೆ ಎರಡು ಮಾತನ್ನು ಅವಕಾಶ ಮಾಡಿಕೊಟ್ಟಿದ್ದು ಎಲ್ಲರಿಗೂ ವಂದಿಸಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.